KODAGU CHANNELನ ಸಮಸ್ತ ವೀಕ್ಷಕರಿಗೆ ವಿಶೇಷ ಕಾರ್ಯಕ್ರಮ ಲೋಕಸಮರ ಕೈ ಕಮಲ ಫೈಟ್ಗೆ ಸ್ವಾಗತ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಜಿಲ್ಲೆ ಸೇರಿದಂತೆ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈಗಾಗಲೇ ಅಭ್ಯರ್ಥಿಗಳ ಹೆಸರು ಪ್ರಕಟವಾಗಿದ್ದು, ಪಕ್ಷದ ಕಡೆಯಿಂದ ಕೂಡ ಚುನಾವಣಾ ಪ್ರಚಾರಗಳು ಭರದಿಂದ ಸಾಗ್ತಾ ಇದೆ. ಕೊಡಗು ವಿಭಾಗಕ್ಕೆ ಬಿಜೆಪಿ ಪಕ್ಷದಿಂದ ರಾಜಮನೆತನದ ಯದುವೀರ್ ಒಡೆಯರ್ ಇವರನ್ನ ಅಭ್ಯರ್ಥಿಯಾಗಿ ನೇಮಿಸಲಾಗಿದ್ದು, ಈಗಾಗಲೇ ಅವರ ಪರವಾಗಿ ಕೂಡ ಪ್ರಚಾರಗಳು ನಡೀತಾ ಇದೆ. ಹೇಗಿದೆ ಬಿಜೆಪಿಯ ಪ್ರಚಾರ, ಯಾವ ರೀತಿ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತು ನಮ್ಮೊಂದಿಗೆ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ ಬಿಜೆಪಿಯ ಕೊಡಗು ಜಿಲ್ಲಾಧ್ಯಕ್ಷರಾಗಿರುವಂತಹ ನಾಪಂಡ ರವಿ ಕಾಳಪ್ಪ ಅವರು. ಸರ್ ನಮಸ್ತೆ, ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ನಮಸ್ತೆ.
ಸರ್, ಮೊದಲಿಗೆ ಹೇಳಿ, ಈ ಚುನಾವಣೆ ಹೇಗೆ ನಡೀತಾ ಇದೆ, ಯಾವ ರೀತಿ ಪ್ರಚಾರ ಆಗ್ತಾ ಇದೆ? ನೀವು ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಮೇಲೆ ಒಂದು ಮೊದಲ ಚುನಾವಣೆ ನಿಮ್ಗೆ ಸಿಗ್ತಾ ಇರುವಂತದ್ದು, ಯಾವ ರೀತಿ ಇದನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀರಿ?
ಕೊಡಗು ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಹಿಂದಿನಿಂದಲೂ ತುಂಬ ಚೆನ್ನಾಗಿದೆ. ನಾವು ಜಿಲ್ಲಾ ಮಟ್ಟದಿಂದ ಹಿಡಿದು ಕೆಳಗೆ ಗ್ರಾಮ ಮಟ್ಟದಲ್ಲಿರುವಂಥ ಒಂದು ಬೂತ್ ಮಟ್ಟದಲ್ಲಿಯೂ ಸಹ ನಮ್ಮ ಸಮಿತಿಗಳು ಎಲ್ಲ ಇಡೀ ಜಿಲ್ಲೆಯ ಪ್ರತಿ ಗ್ರಾಮದಲ್ಲಿದೆ. ಎಲ್ಲ ಸಮಿತಿಗಳು, ಶಕ್ತಿ ಕೇಂದ್ರ, ಮಂಡಲ ಮತ್ತು ಜಿಲ್ಲೆ ಎಲ್ಲ ಸಮಿತಿಗಳು, ಅದರ ಜೊತೆ ಜೊತೆಗೆ ಬೇರೆ ಬೇರೆ ಪ್ರಕೋಷ್ಠಗಳು ಅಂತ ಇದೆ ನಮ್ಮಲ್ಲಿ. ಅಂದರೆ ಒಂದೊಂದು ಅವರವರ ಉದ್ಯೋಗಕ್ಕೆ ಅನುಗುಣವಾಗಿ ಒಂದೊಂದು ಪ್ರಕೋಷ್ಠಗಳನ್ನ ಮಾಡಿದ್ದೇವೆ. ಹಾಗೆ ಮೋರ್ಚಾಗಳಿವೆ, ಎಲ್ಲ ವಿಧದ ಎಲ್ಲರನ್ನ ಸೇರಿಸ್ಕೊಂಡು ಹೋಗುವಂಥ ಮೋರ್ಚಾಗಳ ಸಮಿತಿ ಇದೆ. ಎಲ್ಲವೂ ಸಕ್ರಿಯವಾಗಿ ತೊಡಗಿಸ್ಕೊಂಡು ಇದರಲ್ಲಿ ಕೆಲಸ ಮಾಡೋದ್ರಿಂದ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಚೆನ್ನಾಗಿದೆ. ಒಳ್ಳೆ ರೀತಿಯಲ್ಲಿ ಈ ಥರ ಈ ಸಲ ನಮಗೆ ಕಳೆದ ಸಲಕ್ಕಿಂತ ಉತ್ತಮ ರೀತಿಯ ಫಲಿತಾಂಶ ಬರ್ತದೆ ಅಂತ ಹೇಳುವಂಥ ನಂಬಿಕೆ ಇದೆ ನಮಗೆ.
ಸರ್, ಹಿಂದಿನಿಂದಲೂ ಕೊಡಗು ಅಂತ ಹೇಳಿದ ತಕ್ಷಣ ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ಕೊಂಡ್ ಬರ್ತಾ ಇದ್ರು. ಆದ್ರೆ ಇತ್ತೀಚೆಗೆ ನಡೆದಂತ ಈ MLA ಚುನಾವಣೆಯಲ್ಲಿ ಸ್ವಲ್ಪ ನಮಗೆ ಹಿಂದೇಟ ಆಗಿದೆ. ಯಾಕಂದ್ರೆ ಎರಡು ಕೂಡ ಕಾಂಗ್ರೆಸ್ ಪರವಾಗಿತ್ತು, ಮತ್ತೆ ಅವರ ನೀಡಿದಂತ ಗ್ಯಾರಂಟಿಗಳಿಗೆ ಜನರು ಕೂಡ ಸ್ವಲ್ಪ ಆಕರ್ಷಿತರಾಗಿದ್ದಾರೆ. ಇದೇನಾದ್ರೂ ಈ ಚುನಾವಣೆಯಲ್ಲಿ ನಾರು ಬೀರ್ಬಹುದಾ?
ಖಂಡಿತ ಇಲ್ಲ. ಕಳೆದ ಸಲನೂ ಬಿಜೆಪಿಯ ಸೋಲಲ್ಲ ಜಿಲ್ಲೆಯಲ್ಲಿ. ಯಾಕೆಂದ್ರೆ ಸೋಲು ಅಂದ್ರೆ ನಾವು ಹಿಂದಿನ ಸಲ ತಗೊಂಡ ಮತಕ್ಕಿಂತ ಕಡಿಮೆ ಮತ ತಗೊಂಡು ಅಥವಾ ಹೀನಾಯ ಸೋಲಾದ್ರೆ ಅದು ಸೋಲು. ನಾವು ಆ ಹಿಂದಿನ ಬಾರಿಯ ಚುನಾವಣೆಗಿಂತ ಕಳೆದ MLA ಚುನಾವಣೆಯಲ್ಲಿ ಹೆಚ್ಚಿನ ಮತಗಳನ್ನೇ ಪಡ್ಕೊಂಡಿದ್ದೇವೆ. ಆದರೆ ಕೆಲವೊಂದೊಂದು ಅನಿವಾರ್ಯ ಕಾರಣಗಳಿಂದ ಒಂದು ಬೇರೆ ಇತರ ಪಕ್ಷಗಳು ಸಂಪೂರ್ಣವಾಗಿ ವಿಫಲ ಆಗಿರುವಂಥದ್ದು, ಬೇರೆ ಇತರ ಎಲ್ಲ ಸಂಘಟನೆಗಳು ಒಟ್ಟಾಗಿ ಒಂದು ರೀತಿಯಲ್ಲಿ ಕಾಂಗ್ರೆಸ್ಸಿಗೆ ಬೆಂಬಲ ಕೊಟ್ಟು ಅವರ ಅಸ್ತಿತ್ವವನ್ನು ಕಳ್ಕೊಂಡಿರುವಂಥದ್ದು, ಇದು ಸ್ವಲ್ಪ ನಮಗೆ ಹಿನ್ನಡೆ ಆಗಿದೆ ಬಿಟ್ಟರೆ ನಮಗೆ ಅದು ಸೋಲು ಅಂತ ಹೇಳುವಂಥದ್ದಿಲ್ಲ. ಅದರಿಂದ ಈ ಬಾರಿ ಮತ್ತೆ ಆ ಅವಕಾಶ ಬರೋದಿಲ್ಲ. ಇವತ್ತು ಜನರಲ್ಲಿ ಏನು ಒಂದು ಭಾವನೆ ಇದೆ ಅಂದರೆ, ದೇಶ ಈಗಾಗಲೇ ಗೊತ್ತಿದೆ, ಇಡೀ ವಿಶ್ವದಲ್ಲಿ ಭಾರತ ದೇಶ, ಭಾರತದ ಇಲ್ಲಿವರೆಗೆ 10 ವರ್ಷ ಪ್ರಧಾನಿಗಳಾಗಿ ಏನು ಕರ್ತವ್ಯ ನಿರ್ವಹಿಸಿದಂಥ ಸನ್ಮಾನ್ಯ ಮೋದಿಯವರ ಆಡಳಿತ ವ್ಯವಸ್ಥೆ ದೇಶದ ಸ್ವಾಭಿಮಾನ ಗೌರವವನ್ನು ಇಡೀ ವಿಶ್ವದಲ್ಲಿ ಹೆಚ್ಚಿಸಿರುವಂಥದ್ದು, ಇಡೀ ಒಂದು ಸಾಮಾನ್ಯ ಜನತೆಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸಲಿಕ್ಕೆ ಬೇಕಾದಂಥ ಹಾಕೊಂಡಿರುವಂಥ ಕಾರ್ಯಕ್ರಮಗಳು, ಇದೆಲ್ಲವನ್ನ ಇವತ್ತು ಮೊದಲಿನಾಗೆ ಜನರು ಸುಮ್ಮನೆ ನೇರವಾಗಿ ಹೋಗಿ ಯಾವುದೋ ಹಣದ ಇದಕ್ಕೋ ಆಮಿಷಕ್ಕೋ ಇನ್ನೊಂದಕ್ಕೋ ಬಲಿಯಾಗಿ ಮತದಾನ ಮಾಡೋದಿಲ್ಲ. ಬುದ್ಧಿವಂತರಿದ್ದಾರೆ. ಖಂಡಿತವಾಗಿ ಈ ಸಲ ಮತ್ತೊಂದು ಸಲ ದೇಶದ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಯದುವೀರ್ ಒಡೆಯರವರಿಗೆ ಮತದಾನ ಮಾಡ್ತಾರೆ. ಇದರಿಂದ ಬಿಜೆಪಿ ಮತ್ತೊಂದು ಸಲ ಖಂಡಿತವಾಗಿ ಕೊಡಗು ಜಿಲ್ಲೆಯಲ್ಲಿ ಹೆಚ್ಚಿನ ಅಂತರವನ್ನು ತಗೊಂಡು ನಾವು ಗೆಲ್ತೇವೆ.
ಸರ್, ಈಗ ಹಿಂದಿನ 2 ಬಾರಿಯ ಸಂಸದರಾಗಿರುವಂತಹ ಪ್ರತಾಪ್ ಸಿಂಹ ಅವರು ಬಹಳಷ್ಟು ಕೆಲಸಗಳನ್ನ ಕೂಡ ಮಾಡಿದ್ದಾರೆ. ಆದ್ರೆ ಒಂದು ಕಡೆ ಪ್ರಚಾರ ಇತ್ತು, ಅವರು ಹೆಚ್ಚಿನ ಅನುದಾನ ತರಲಿಲ್ಲ ಅಂದ್ರೆ ಕೊಡಗಿನ ಮಟ್ಟಿಗೆ ನೋಡೋದಾದ್ರೆ ಕಮ್ಮಿ ಇತ್ತು ಅಂತ ಹೇಳಿ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಲ್ಲ, ನಾವು ಅವರ ಕೆಲಸದ ಸಂದರ್ಭದಲ್ಲಿ ಇದು ಸುಮ್ಮನೆ ಒಂದು ಅಪಪ್ರಚಾರ ಅಷ್ಟೇ. ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಅವರು ಸಹ ತುಂಬಾ ಸಕ್ರಿಯ ಒಬ್ಬ ಸಂಸದಾಗಿದ್ರು ಅವರು. ಇಡೀ ನಮ್ಮ ಇದು ಏನಂದ್ರೆ ಅಧಿಕೃತವಾಗಿ ನಾವು ನೋಡೋದಾದ್ರೆ ಎಲ್ಲ ಈ ರಾಜ್ಯದ ಎಲ್ಲ ಸಂಸದರಿಗಿಂತ ಹೆಚ್ಚಾಗಿ ಅನುದಾನವನ್ನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡಂತ ಒಬ್ಬ ಸಂಸದರು ಅಂದ್ರೆ ಪ್ರತಾಪ್ ಸಿಂಹ ಅವರು. ಅವರಿಗೆ ಯಾಕೆಂದ್ರೆ ಈ ಜಿಲ್ಲೆ ನಮ್ಮ ಪಕ್ಷದಲ್ಲಿ ಒಂದು ವ್ಯವಸ್ಥೆ ಇದೆ, ಆ ಬದಲಾವಣೆಗಳು ಸಹಜ. ಅದರಿಂದ ಅವರು ಏನು ಅದರಲ್ಲಿ ಏನು ಇದಾಗ್ಲಿಲ್ಲ, ನಮಗೆ ಅಭಿವೃದ್ಧಿ ಆಗಿದೆ. ಸಣ್ಣ ಪುಟ್ಟ ಈಗ ಒಂದು ಗ್ರಾಮದಲ್ಲಿ ನೀರಿನ ವ್ಯವಸ್ಥೆಯೋ, ಒಂದು ಸಣ್ಣ ಪುಟ್ಟ ರಸ್ತೆಯ ವ್ಯವಸ್ಥೆಯೋ ಅಥವಾ ಯಾವುದೋ ಒಂದು ವಿಚಾರ ಬಂದಾಗ ಒಬ್ಬ ಸಂಸದ ಬಂದು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನೆಲ್ಲ ಮಾಡುವಂಥದ್ದು ಸ್ಥಳೀಯ ಸಂಸ್ಥೆಗಳಿದೆ, ಅವರು ಮಾಡಬೇಕು. ದೊಡ್ಡ ವಿಚಾರ ಬಳಕೆ ತಗೊಂಡ್ರೆ ಅಭಿವೃದ್ಧಿಯ ದೃಷ್ಟಿಯಿಂದ ಸಾಕಷ್ಟು ಕೊಡಗು ಮೈಸೂರಿಗೆ ಮಾಡಿದ್ದಾರೆ. ಅದರಿಂದ ನಮಗೆ ಯಾವುದೇ ತೊಂದರೆ ಖಂಡಿತ ಆಗೋದಿಲ್ಲ. ಅವರಿಗೆ ಅವ್ರು ಕೆಲಸ ಮಾಡಲಿಲ್ಲ ಅಂತ ಹೇಳುವಂಥದ್ದು ಒಪ್ಪುವಂತ ವಿಚಾರ ಅಲ್ಲ, ಅಲ್ವೇ ಅಲ್ಲ.
ಆಗ 10 ವರ್ಷಗಳ ಕಾಲ ಒಬ್ಬ ಸಂಸದನಾಗಿದ್ದು ಈ ಬಾರಿ ಅವ್ರಿಗೇನೆ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಆಕಾಂಕ್ಷೆ ಇತ್ತು. ಆದ್ರೆ ಏಕಾಏಕಿ ಒಂದು ನಮ್ಗೆ ಅವ್ರನ್ನ ಅನ್ಕೊಂಡಿರಲಿಲ್ಲ ಇವ್ರು ಬರ್ತಾರೆ ಅಂತ ಹೇಳಿ, ಆ ರೀತಿಯಲ್ಲಿ ಒಂದು ಟಿಕೆಟ್ ಘೋಷಣೆ ಆಗುತ್ತೆ. ಇದನ್ನ ಹೇಗೆ ಪಕ್ಷ ಅರಗಿಸ್ಕೊಳ್ತೆ, ಯಾವ ರೀತಿ ಅದರ ಪರವಾಗಿ ಕೆಲಸಗಳು ನಡೀತಾ ಇದೆ?
ಅಲ್ಲ, ಈಗಾಗಲೇ ನಾನು ಹೇಳಿದಾಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಈಗ ಬೇರೆ ಇತರ ಪಕ್ಷಗಳಲ್ಲಿ ಇರುವ ಹಾಗೆ ಕೇವಲ ಒಂದು ಕುಟುಂಬದವರು ಅಥವಾ ಒಬ್ಬ ವ್ಯಕ್ತಿಯೇ ಪೂರ್ತಿ ಅದನ್ನ ನಿಭಾಯಿಸಬೇಕು ಅಥವಾ ಆ ಸ್ಥಾನಮಾನ ಆತನಿಗೆ ಸಿಗಬೇಕು ಅಂತ ಹೇಳುವಂಥದ್ದಿಲ್ಲ. ಆದ್ರೆ ನಮ್ಮಲ್ಲಿ ಪ್ರತಾಪ್ ಸಿಂಹ ಅವರು ಒಳ್ಳೆ ಕೆಲಸನೂ ಮಾಡಿದ್ರು, ಅವಕಾಶ ಕೊಟ್ಟಿದ್ರೆ ಮತ್ತೊಂದು ಸಲನೂ ಗೆಲ್ತಿದ್ರು. ಆದ್ರೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ನೋಡಿದಾಗ ಈಗ ಕೊಟ್ಟಿರುವಂತ ಯದುವೀರ್ ಒಡೆಯರ್ ಅವರು ಸಹ ಅವರು ಒಬ್ಬ ಒಳ್ಳೆಯ ಒಬ್ಬ ನಮಗೆ ಅಭ್ಯರ್ಥಿ ಸಿಕ್ಕಿದ್ದಾರೆ. ಆ ದೃಷ್ಟಿಯಿಂದ ಕೇಂದ್ರದಿಂದ ಅವ್ರನ್ನ ಸೂಚಿಸಿರೋದ್ರಿಂದ ನಾವೆಲ್ಲ ಒಪ್ಕೊಂಡಿದ್ದೇವೆ. ಈಗ ಪ್ರತಾಪ್ ಸಿಂಹನವರಲ್ಲಿಯೂ ಯಾವುದೇ ಗೊಂದಲ ಇಲ್ಲ. ಅವರು ಸಹ ತಾವು ನೋಡಿರ್ಬೋದು, ಎಲ್ಲ ಕಡೆ ಪ್ರಚಾರಕ್ಕೆ ಬಂದಿದ್ದಾರೆ.
ಎಲ್ಲ ವಿಚಾರವನ್ನು ಅವರು ಹೇಳಿದ್ದಾರೆ. ಯಾಕೆಂದ್ರೆ ಒಳ್ಳೆಯ ಅಭ್ಯರ್ಥಿ ಇದ್ದಾರೆ, ನಾನು ಅವ್ರ ಜೊತೆ ತೊಡಗಿಸ್ಕೊಳ್ತೇನೆ, ನಾವು ಮುಂದೆ ಅವರಿಗೂ ಪಕ್ಷ ಒಳ್ಳೆಯ ಸ್ಥಾನಮಾನಗಳನ್ನು ಕೊಡ್ತಾರೆ. ಈಗ ರಾಜ್ಯಾಧ್ಯಕ್ಷರು ಮೊನ್ನೆ ಕೊಡಗಿಗೆ ಬಂದಾಗೂ ಹೇಳಿದ್ದಾರೆ, ಮೈಸೂರಿನಲ್ಲೂ ಹೇಳಿದ್ದಾರೆ. ಅವ್ರನ್ನ ಖಂಡಿತವಾಗಿ ಯಾವುದೇ ರೀತಿಯಲ್ಲಿ ಅವ್ರನ್ನ ಕೈ ಬಿಡುವಂತ ಪ್ರಶ್ನೆ ಇಲ್ಲ. ಅವರನ್ನು ಸಹ ಮುಂದಕ್ಕೆ ನಾವು ಪಕ್ಷದ ಸಂಘಟನೆಯಲ್ಲೂ ಇತರ ವಿಚಾರಗಳಲ್ಲಿ ತೊಡಗಿಸ್ಕೊಳ್ತೇವೆ, ಉತ್ತಮ ಸ್ಥಾನಮಾನವನ್ನು ಕೊಡ್ತೇವೆ ಅಂತೇಳಿ. ಅದರಿಂದ ಅದರಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ. ಅವರೇ ಸ್ವತಃ ಈ ಪ್ರಚಾರ ಕಾರ್ಯದಲ್ಲಿ ಇರೋದ್ರಿಂದ ಖಂಡಿತವಾಗಿ ಅದರಿಂದ ಯಾವುದೇ ನಮಗೆ ಏನು ಹಿನ್ನಡೆ ಅಂತ ಹೇಳುವಂಥದ್ದು ಏನು ಆಗೋದಿಲ್ಲ.
ಈಗ ಯದುವೀರ್ ಅವ್ರು ನೋಡಿದ್ರೆ ರಾಜಕೀಯಕ್ಕೆ ಅವರು ಹೊಸಬ್ರು, ಈಗ ಒಂದು ರಾಜಮನೆತನದಲ್ಲಿ ಇದ್ದು ರಾಜಕೀಯಕ್ಕೆ ಹೊಸದಾಗಿ ಬಂದಿದ್ದಾರೆ. ಯಾವ ರೀತಿ ಜನರು ಅವರನ್ನ ಒಂದು ನಿರೀಕ್ಷಣೆ ಇಟ್ಕೊಂತಿದ್ದಾರೆ ಮತ್ತೆ ನೀವು ಯಾವ ರೀತಿ ಅವರನ್ನ ಜನರ ಹತ್ರ ತಗೊಂಡು ಹೋಗ್ತಾ ಇದ್ದೀರಿ?
ಈಗ ಯದುವೀರ್ ಒಡೆಯರ್ ಅವರು ರಾಜಕೀಯ ಕ್ಷೇತ್ರಕ್ಕೆ ಹೊಸಬ್ರು ಇರ್ಬೋದು, ಆದರೆ ಸಾಮಾಜಿಕ ಕ್ಷೇತ್ರಕ್ಕೆ ಹೊಸಬ್ರಲ್ಲ. ಅವರು ಒಬ್ಬ ರಾಜಮನೆತನದ ವ್ಯಕ್ತಿಯಾಗಿ ಈಗಾಗಲೇ ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ನೋಡಿರ್ಬೋದು ನೀವು, ಕೆಲವು ಶಾಲೆಗಳಲ್ಲಿ ಏನು ಅಧ್ಯಾಪಕರು ಇಲ್ಲದಾಗ ಅವರೇ ಸ್ವತಃ ಹೋಗಿ ಅಲ್ಲಿ ಟೀಚ್ ಮಾಡುವಂಥದ್ದು ಇರ್ಬೋದು, ಬೇರೆ ಬೇರೆ ಈ ಸ್ವಚ್ಛತಾ ಆಂದೋಲನ ಈ ಥರ ಬೇರೆ ಬೇರೆ ಕಾರ್ಯಕ್ರಮ ತೊಡಗಿಸ್ಕೊಂಡಿರುವಂಥದ್ದು, ಪರಿಸರದ ಬಗ್ಗೆ ಕಾಳಜಿ ಇರುವಂಥದ್ದು, ಈ ರೀತಿಯಾಗಿ ಸಾಮಾಜಿಕವಾಗಿ ತೊಡಗಿಸ್ಕೊಂಡು ಇಲ್ಲಿವರೆಗೆ ಕೆಲಸ ಮಾಡಿ ಅವರಿಗೆ ಅನುಭವ ಇದೆ. ಜೊತೆಯಲ್ಲಿ ಅವರ ರಾಜಮನೆತನ ಇವತ್ತು ನೀವು ನೋಡಿರ್ಬೋದು, ನಾವು ನೋಡಿದ್ದೇವೆ. ಮೈಸೂರು ಭಾಗಕ್ಕೆ ಹೋದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಯು ಸಮೇತ ಏನು ಅಂತ ಹೇಳಿದ್ರೆ ರಾಜರ ಬಗ್ಗೆ ಅಷ್ಟು ಗೌರವ ಇದೆ. ಹಿಂದಿನ ಅವರ ರಾಜಮನೆತನ ಹಿಂದಿನ ಅರಸರು ಮಾಡಿದಂಥ ಒಂದು ಅಭಿವೃದ್ಧಿ ಕಾರ್ಯಗಳು, ಈಗ ಮೈಸೂರಿನಲ್ಲಿ KRS ಅಣೆಕಟ್ಟು ಕಟ್ಟುವ ಮುಖಾಂತರ ಇಡೀ ಮಂಡ್ಯ, ಮೈಸೂರು, ಬೆಂಗಳೂರಿಗೆ ಸಹ ನೀರು ಹಾಯಿಸುವಂಥದ್ದು ಮತ್ತು ಅಲ್ಲಿ ಕೃಷಿಗೆ ಲಾಭ ಆಗಿರುವಂಥದ್ದು. ಮೈಸೂರಿನಲ್ಲಿ ಸಾಕಷ್ಟು ವಿಶ್ವವಿದ್ಯಾನಿಲಯ ಇರ್ಬೋದು, KR ಆಸ್ಪತ್ರೆ ಇರ್ಬೋದು, ಹೇಳ್ತಾ ಹೋದ್ರೆ ತುಂಬಾ ಇದೆ. Mysuru sandal soap, Mysuru silks, Mysuru steel, ಈ ತರ ಎಲ್ಲವನ್ನ ಒಂದು ರೀತಿಯಲ್ಲಿ ಸಾಮಾಜಿಕ ಕಳಕಳಿಯಿಂದ ಮೈಸೂರು ಸಂಸ್ಥಾನದವರು ಈ ಹಿಂದೆನೇ ಮಾಡಿ ತೋರಿಸಿದ್ದಾರೆ. ಮತ್ತೆ ಅದಕ್ಕಿಂತ ವಿಶೇಷತೆ ಏನು ಅಂದ್ರೆ ಈ ರಿಸರ್ವೇಶನ್ ಏನಿದೆ, ಪ್ರತಿಯೊಬ್ಬ ಸಹ ಎಲ್ಲ ವರ್ಗದವರಿಗೂ ಅವಕಾಶ ಸಿಕ್ಬೇಕು ಅಂತೇಳಿ ಇಂಥ ರೀತಿ ಒಂದು ಇದನ್ನ ಈ ಹಿಂದೆನೆ ಅವರು ಅವರ ರಾಜವಂಶಸ್ಥ ಆಡಳಿತ ಸಂದರ್ಭದಲ್ಲಿ ತಂದಿದ್ದಾರೆ. ಆಗ್ಲೇ ಜನರ ಬಗ್ಗೆ ಕಳಕಳಿ ಇದ್ದಿದ್ದು ಜನರಿಗೂ ಗೊತ್ತಿದೆ. ಅದರಿಂದ ಇವರು ಖಂಡಿತವಾಗಿ ರಾಜಕೀಯವಾಗಿಯೂ ಈ ಕ್ಷೇತ್ರದ ಅಭಿವೃದ್ಧಿಗೆ ದುಡಿತಾರೆ ಅಂತ ಹೇಳುವಂತ ನಂಬಿಕೆ ಇದೆ. ಗೆಲ್ತಾರೆ ಅವರು.
ಸರ್, ಹಾಗೆ ನಿಮಗೆ ಈಗ ಇತ್ತೀಚೆಗೆ ಹೇಳಿದಾಗೆ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಾರೆ. ಆ ಒಂದು ಕೊಟ್ಟ ಸಂದರ್ಭದಲ್ಲಿಯೇ ಒಂದು ಲೋಕಸಭೆ ಚುನಾವಣೆ ಬರ್ತಿರೋ ದೊಡ್ಡ ಹೊರೆ ಅಂತಾನೆ ಹೇಳ್ಬೋದು.
ಹೌದು.
ಅದನ್ನ ನೀವು ಹೇಗೆ ವೈಯಕ್ತಿಕವಾಗಿ ನಿಭಾಯಿಸ್ತಾ ಇದ್ದೀರಿ?
ಅಲ್ಲ, ಇದು ಈಗ ಒಂದು ಈಗ ಯಾಕೆಂದ್ರೆ ಹೌದು, ಈಗ ಒಂದು ಜವಾಬ್ದಾರಿಯುತ ಸ್ಥಾನ ಇತ್ತೀಚೆಗೆ ಚುನಾವಣೆ ಸಂದರ್ಭದಲ್ಲಿ ಸಿಕ್ಕಿದೆ. ಆದರೆ ನಾನು ತುಂಬ ಕಳೆದ ಸುಮಾರು 30-35 ವರ್ಷಗಳಿಂದ ಈ ಪಕ್ಷದೊಳಗೆ ಬೇರೆ ಬೇರೆ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಬಂದಿದ್ದೇನೆ. ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರನ್ನ, ನಾಯಕರನ್ನ ಸರ್ವರು ನನ್ನ ಒಂದು ರೀತಿಯಲ್ಲಿ ಆತ್ಮೀಯತೆಯಿಂದಿದ್ದಾರೆ. ಎಲ್ಲರ ಪರಿಚಯ ಇದೆ, ಎಲ್ಲರೂ ನನ್ನ ಜೊತೆ ಉತ್ತಮ ಸಂಬಂಧ ಇದೆ. ಸಂಘಟನೆ ಹಿಂದೆ ಮಾಡಿದಂಥ ನಾಯಕರುಗಳು ಇರ್ಬೋದು, ಪ್ರತಿನಿಧಿಗಳಿರ್ಬೋದು, ಜಿಲ್ಲೆಯಲ್ಲಿ ಸಂಘಟನೆಯನ್ನು ಚೆನ್ನಾಗಿ ಬೆಳೆಸಿದ್ದಾರೆ. ಅದರಿಂದ ಅದು ಮತ್ತೆ ನಾನು ಅದನ್ನು ಮತ್ತೆ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೇನೆ. ಈಗಿರುವಂಥ ಸಮಿತಿಯವರು ಎಲ್ಲ ಸಕ್ರಿಯರಾಗಿದ್ದಾರೆ. ಆ ದೃಷ್ಟಿಯಿಂದ ಇದು ನನಗೆ ಒಂದು ಹೊರೆ ಅಂತ ಖಂಡಿತ ಆಗೋದಿಲ್ಲ, ಆದರೆ ಜವಾಬ್ದಾರಿ ಅಂತ ಇದೆ. ಅದನ್ನು ಎಲ್ಲರ ಸಹಕಾರದಿಂದ ಖಂಡಿತವಾಗಿ ಯಶಸ್ವಿಯಾಗಿ ನಿಭಾಯಿಸ್ತೇನೆ. ಜಿಲ್ಲೆಯಲ್ಲಿ ಮತ್ತೊಂದ್ಸಲ ಬಿಜೆಪಿಗೆ ಹೆಚ್ಚಿನ ಅಂತರವನ್ನ ಕೊಡುವಂತ ಪ್ರಯತ್ನ ನಾವೆಲ್ಲ ಸಾಮೂಹಿಕವಾಗಿ ಮಾಡ್ತೇವೆ ಅಂತ ಹೇಳುವಂತ ಒಂದು ನಂಬಿಕೆ ನನಗೆ ಖಂಡಿತ ಇದೆ.
ಸರ್, ಈಗ ಹಿಂದೆ ನಡೆದಂತ MLA ಚುನಾವಣೆಯಲ್ಲಿ JDS ಪಕ್ಷ ಇಲ್ಲಿ ಒಂದ್ಸಲ ನ್ಯೂಟ್ರಲ್ ತರ ಆಗಿತ್ತು, ಅದು ಕೂಡ ಒಂದು ಬಿಜೆಪಿಗೆ ಹೊಡೆತ ಸಿಕ್ಕಿತ್ತು.
ಹೌದು ಹೌದು
ಆದ್ರೆ ಈ ಬಾರಿ JDS BJP ಜೊತೆಗೆ ವಿಲೀನ ಆಗ್ತಾ ಇದೆ, ಇದೇನಾದ್ರೂ ಪ್ಲಸ್ ಆಗಬಹುದಾ?
ಹೌದು, ಖಂಡಿತವಾಗಿ ಪ್ಲಸ್ ಆಗ್ತದೆ. ಈಗ ಕಳ್ಸಲ ನಾನು ಆಗ್ಲೇ ಹೇಳಿದ ಹಾಗೆ ನೇರವಾಗಿ ಹೇಳಲಿಲ್ಲ ಪಕ್ಷದ ಹೆಸರು. ಕಳ್ಸಲ ಕೊಡಗು ಜಿಲ್ಲೆಯಲ್ಲಿ JDS ಒಂದು ರೀತಿಯಲ್ಲಿ ನ್ಯೂಟ್ರಲ್ ಆಗಿದ್ದರಿಂದಲೇ ನಮ್ಮ MLAಗಳು ಸೋಲ್ಲಿಕ್ಕೆ ಒಂದು ಕಾರಣ ಆಯಿತು. ಆದರೆ ಈ ಸಲ JDSನವ್ರು ನಮ್ಮ ಜೊತೆ ಸೇರ್ಕೊಂಡಿರೋದ್ರಿಂದ ನಾವು ಈಗ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಹಿಂದಿನ ಪ್ರಧಾನಿಗಳು ಸನ್ಮಾನ್ಯ ದೇವೇಗೌಡರು, ಮೋದಿಜಿಯವರು ಒಟ್ಟಿಗೆ ಸೇರಿ ಮಾತುಕತೆ ಮಾಡಿರುವಂಥ, ರಾಜ್ಯದಲ್ಲಿ ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು ಒಟ್ಟಿಗೆ ಮಾತುಕತೆ ಮಾಡಿ ಈ ಒಂದು ಚುನಾವಣೆಯನ್ನು ಎದುರಿಸಿರೋದ್ರಿಂದ ಕೊಡಗು ಜಿಲ್ಲೆಯಲ್ಲೂ ಅಷ್ಟೇ ಒಂದು ಸ್ವಲ್ಪ ಅವರ ಪ್ರಭಾವನೂ ಇದೆ ಒಂದಷ್ಟು. ಕಳಸಲದ ಹೇಳಿದ್ವಿ, ಹಿಂದಿನ ಬಾರಿ ಈ JDS ಅಭ್ಯರ್ಥಿ ಸುಮಾರು 56,000 ಮತಗಳನ್ನ ತಗೊಂಡಿದ್ರು. ಈ ಕಳೆದ ಬಾರಿ ಅದು ತುಂಬಾ ಕೆಳಗಿಳಿತು, ಅದರಿಂದ ನಮಗೆ ಸೋಲಾಯಿತು. ಈ ಸಲ ಅವರು ಮತ್ತೆ ನಮ್ಮ ಜೊತೆ ಇರೋದ್ರಿಂದ JDS ಅವರು ಸಹ ಜೊತೆಗೆ ಬಂದಿರೋದು ಮತ್ತಷ್ಟು ನಮ್ಮ ಬಲವನ್ನು ಹೆಚ್ಚಿಸಿದೆ. ಇದು ನಮಗೆ ನಮ್ಮ ಏನು ಅಂತರ ಇತ್ತು ಅದನ್ನು ಇನ್ನಷ್ಟು ಹೆಚ್ಚಿಸಲಿಕ್ಕೆ ಖಂಡಿತವಾಗಿ ಪೂರಕ ಆಗ್ತದೆ, ಅದು ಸಹಾಯಕವಾಗ್ತದೆ.
ವೀಕ್ಷಕರೇ, ಈಗ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಬ್ರೇಕ್ ನಂತರ ಮತ್ತೆ ಮಾತುಕತೆಯನ್ನ ಮುಂದುವರಿಸೋಣ.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ 550 ಅಪಾರ್ಟ್ಮೆಂಟ್ಸ್, 250ಕ್ಕೂ ಹೆಚ್ಚು commercial shops, restaurant, multipurpose hall, 80,000 square feet ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ address Rohan City, Bejai, Mangaluru.
Shining senses in your life. Desirable designs gives you treasured memory. Sharda Jewelers.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ.
ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ವೀಕ್ಷಕರೇ, ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಹಿಂದಿನ ಚುನಾವಣೆಗಳು ನೋಡ್ತಾ ಇದ್ದಾಗೆ ಒಂದು ಮಾತಿರ್ತಿತ್ತು, ಏನಂತ ಹೇಳಿದ್ರೆ ಯಾರೇ ಅಭ್ಯರ್ಥಿ ನಿಲ್ಲಿಸಿದ್ರು ಕೂಡ ಮೋದಿ ಹೆಸರಿನಲ್ಲಿ ಅವ್ರು ಗೆಲ್ತಾರೆ ಅನ್ನುವಂಥದ್ದು. ಅಂದ್ರೆ ಇಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ರು ಕೂಡ ಏನ್ ಹೇಳ್ತಾರೆ, ಅದೊಂದು ಹಂಗಿಸುವಂತ ಮಾತುಗಳು ಬರ್ತಾ ಇತ್ತು. ಅಂದ್ರೆ ಮೋದಿ ಅವರು ನಿಜವಾಗ್ಲೂ ಆ ಒಂದು ರೀತಿಯ ಹೆಸರಿಗೆ ಬರ್ತಿದ್ದಾರೆ ಅಥವಾ ಇಲ್ಲಿ ನಿಜವಾಗ್ಲೂ ಕೇಂದ್ರದಿಂದ ಬರುವಂತ ಏನೇನು ಅನುದಾನಗಳಿರ್ಬೋದು ಅಥವಾ ಕಾರ್ಯಕ್ರಮಗಳು ಸರಿಯಾಗಿ ಅನುಷ್ಠಾನಗೊಂಡು ಮತದಾರರು ಮತ ಹಾಕ್ತಿದ್ದಾರೆ?
ಒಂದು ಈಗ ನೀವು ಕೇಳಿದಾಗೆ ಮೋದಿಯವರ ಹೆಸರಿನಲ್ಲಿ ಮತದಾನ ಆಗ್ತದ, ಮತ ಬರ್ತದ, ಅದು ಸತ್ಯನೇ. ಅವರ ಆಡಳಿತ ವೈಖರಿ, ಅವರ ಕೆಲಸಗಳನ್ನ ನೋಡಿ ಒಂದಷ್ಟು ಜನ ಮತದಾನ ಮಾಡ್ತಾರೆ. ಆದರೆ ಇದಕ್ಕಿಂತ ಹಿಂದಿನಿಂದ ನಮ್ಮ ಕೊಡಗಿನಲ್ಲಿ ಸುಮಾರು 25 ವರ್ಷಗಳಿಂದ BJP ಸತತವಾಗಿ ಗೆಲ್ತಾ ಬಂದಿದೆ. ಅದು ಯಾವ ರೀತಿ ಅಂದರೆ, ಈ ಹಿಂದೆ ನಮ್ಮ ಇಲ್ಲಿದ್ದಂಥ ಶಾಸಕರುಗಳು ಮಾಡಿದಂಥ ಕೆಲಸ ಇರ್ಬೋದು, ಈ ಹಿಂದೆ ಈ ಭಾಗದಲ್ಲಿದ್ದಂಥ ಸಂಸದರು, ಭಾರತೀಯ ಜನತಾ ಪಾರ್ಟಿಯ ಸಂಸದರು ಮಾಡಿರುವಂಥ ಅಭಿವೃದ್ಧಿ ಕಾರ್ಯಗಳು. ನಾವೊಂದು 20-25 ವರ್ಷಗಳ ಹಿಂದಿನ ನೋಟನ್ನು ತಗೊಂಡು ಬಂದರೆ ಕೊಡಗು ಜಿಲ್ಲೆಗೆ ಏನೇನು ಅಭಿವೃದ್ಧಿ ಕಾರ್ಯಗಳು, ಮೂಲ ಸೌಕರ್ಯಗಳು ಬೇಕಿತ್ತು, ಅದು ಎಲ್ಲವನ್ನ ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು, ಸಂಸದರುಗಳು ಮಾಡಿದ್ದಾರೆ. ಅದರಿಂದ ಇದು ನಮಗೆ ಯಾಕೆಂದ್ರೆ ಕೇವಲ ಮೋದಿ ಅವರಿಂದ ಮಾತ್ರ ಬರ್ತದೆ ಅಂತಲ್ಲ, ಅದು ಒಂದು ಭಾಗ. ಆದ್ರೆ ಈ ನಮ್ಮ ಅಭಿವೃದ್ಧಿಯು ಒಂದು ಭಾಗ ನಮಗೆ ಪೂರಕ ಆಗಿದೆ. ಕೊಡಗು ಜಿಲ್ಲೆಯಿಂದ ಹೇಳ್ತಾ ಹೋದ್ರೆ ಕೊಡಗು ಜಿಲ್ಲೆಗೆ ವೈದ್ಯಕೀಯ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಕೊಡಗು ವಿಶ್ವವಿದ್ಯಾನಿಲಯ ಇರ್ಬೋದು, ನಮ್ಮ ಕೋರ್ಟ್ಗಳ ನಿರ್ಮಾಣ ಇರ್ಬೋದು, ತಾಲೂಕು ಕಚೇರಿಗಳ ಹೊಸದಾಗಿ ನಿರ್ಮಾಣ ಆಗ್ತಿರುವಂಥದ್ದು ಇರ್ಬೋದು, ಸೈನಿಕ ಶಾಲೆ ಇರ್ಬೋದು, ಇದೆಲ್ಲವನ್ನ ಹೇಳ್ತಾ ಹೋದ್ರೆ ತುಂಬಾ ಇದೆ. ಕ್ರೀಡಾ ಕ್ಷೇತ್ರಕ್ಕೆ ಹೆಸರಾಗಿರೋದ್ರಿಂದ ಟರ್ಫ್ ಗ್ರೌಂಡ್ಗಳನ್ನ ತಂದಿರುವಂಥದ್ದು ಇರ್ಬೋದು, ಇನ್ನು ಅನೇಕ ಯೋಜನೆಗಳನ್ನ ಕೊಡಗು ಜಿಲ್ಲೆಗೆ ದೊಡ್ಡ ಮಟ್ಟದ ಅಭಿವೃದ್ಧಿಯನ್ನು ಮಾಡುವಂಥದ್ದನ್ನ ನಮ್ಮ ಶಾಸಕರುಗಳು ಹಿಂದಿನ ನಮ್ಮವ್ರು ಮಾಡಿದ್ದಾರೆ. ಅದರಿಂದ ಹಿಂದಿನಿಂದಲೂ ಗೆಲ್ತಾ ಬಂದಿದ್ದೇವೆ. ಅದರಿಂದ ಬರೀ ಕೇವಲ ಮೋದಿಯವರ ಇದರಿಂದ ಮಾತ್ರ ಬರ್ತಾ ಇದೆ ಅಂತ ಹೇಳುವಂಥದ್ದು ಮಾತ್ರ ವಿಚಾರ ಅಲ್ಲ. ಅದ್ರ ಜೊತೆಗೆ ನಮ್ಮ ಇಲ್ಲಿಯ ಹಿಂದಿನಿಂದ ಮಾಡಿದಂಥ ಅಭಿವೃದ್ಧಿ, ಅದ್ರ ಜೊತೆಗೆ ಸಂಘಟನೆಯೂ ಅಷ್ಟೇ ಜಿಲ್ಲೆಯ ಸಮಸ್ಯೆಗಳಿಗೆ ಪೂರಕವಾಗಿ ಸ್ಪಂದಿಸುತ್ತಾ ಬಂದಿದ್ದೇವೆ. ಹಿಂದಿನಿಂದ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಕೇವಲ ರಾಜಕಾರಣಕ್ಕೆ ಮಾತ್ರ ಇರೋ ಪಕ್ಷ ಅಂತಲ್ಲ, ನಾವು ದೇಶದ ಮತ್ತು ಸ್ಥಳೀಯ ಜಿಲ್ಲೆಯ ಯಾವುದೇ ಸಮಸ್ಯೆ ಬಂದಾಗ ಸಮಸ್ಯೆಗೆ ತುರ್ತಾಗಿ ಸ್ಪಂದಿಸುವಂತ ಪಕ್ಷ ಅಂದ್ರೆ ಭಾರತೀಯ ಜನತಾ ಪಾರ್ಟಿ. ಇದೇ ಒಂದು ರೀತಿಯಲ್ಲಿ ನಮಗೆ ಒಂದು ರೀತಿಯ ಅಭಯವನ್ನ ನೀಡುವಂಥದ್ದು. ಅದರಿಂದ ಮತದಾರರು ಮತ್ತೊಮ್ಮೆ ಇದನ್ನ ಮನಗಂಡು ಬಿಜೆಪಿಗೆ ಮತ ಹಾಕ್ತಾರೆ.
ಸರ್, ಈಗ ಕಾಂಗ್ರೆಸ್ನ ಪಕ್ಷದ ವತಿಯಿಂದ MLA ಚುನಾವಣೆ ಬಂದಾಗ ಒಂದಷ್ಟು ಗ್ಯಾರಂಟಿಗಳನ್ನ ಕೂಡ ಕೊಟ್ಟರು. ಈಗ ಮತ್ತೆ ಲೋಕಸಭೆ ಚುನಾವಣೆಯಲ್ಲಿ ಕೂಡ ಮತ್ತಷ್ಟು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ. ಹಾಗೆ ಬಿಜೆಪಿ ಪಕ್ಷದಿಂದ ಕೂಡ ಮೋದಿ ಗ್ಯಾರಂಟಿ ಅನ್ನುವಂತ ಒಂದಷ್ಟು ಗ್ಯಾರಂಟಿಗಳನ್ನ ನೀಡಲಾಗಿದೆ. ಅದು ಏನು ವ್ಯತ್ಯಾಸ ಇದೆ? ಈ ಗ್ಯಾರಂಟಿಗಳು ಎಷ್ಟು ಭಾರತದ ಭವಿಷ್ಯಕ್ಕೆ ಒಳ್ಳೆಯದಿದೆ?
ಗ್ಯಾರಂಟಿಗಳು ಅಂದ್ರೆ ಮೋದಿಯವರ ಗ್ಯಾರಂಟಿ ಯಾವುದೋ ಒಂದು ಪಕ್ಷಕ್ಕೋ ಯಾವುದೋ ಒಂದು ಪಂಗಡಕ್ಕೋ ಸೀಮಿತ ಆಗುವಂಥದ್ದು ಏನೂ ಅಲ್ಲ. ಇಡೀ ದೇಶದ ಚಿತ್ರಣವನ್ನು ಮುಂದಿಟ್ಕೊಂಡು ಮುಂದೆ 2047ಕ್ಕೆ ವಿಶ್ವದಲ್ಲಿ ನಂಬರ್ 1 ದೇಶ ಭಾರತ ಆಗಬೇಕು, ಆರ್ಥಿಕವಾಗಿಯೂ ಭದ್ರತೆಯಲ್ಲಿರ್ಬೋದು, ಎಲ್ಲ ವಿಚಾರಗಳಲ್ಲಿ ನಂಬರ್ 1 ಆಗಬೇಕು ಅಂತ ಹೇಳುವಂಥ ದೂರದೃಷ್ಟಿ ಇಟ್ಕೊಂಡು ಮಾಡಿರುವಂಥ ಯೋಜನೆಗಳು. ಆದರೆ ಕರ್ನಾಟಕ ಸರ್ಕಾರ ಮಾಡುವಂಥ ಗ್ಯಾರಂಟಿಗಳು ಕೇವಲ ಏನು ಅಂದ್ರೆ ಈಗ ತಾತ್ಕಾಲಿಕವಾಗಿ ಯಾವುದೋ ಒಂದು ಮತದಾರನ ಸೆಳಿಲಿಕ್ಕಾಗಿ ಮಾಡುವಂಥದ್ದು. ಅದರಿಂದ ಜಿಲ್ಲೆ ರಾಜ್ಯದ ಅಭಿವೃದ್ಧಿಯೂ ಆಗೋದಿಲ್ಲ ಅಥವಾ ಜನರ ಅಭಿವೃದ್ಧಿಯೂ ಆಗೋದಿಲ್ಲ. ಅವ್ರು ಕೊಡುವಂಥದ್ದು ಏನು, ಈಗ ಅನ್ನಭಾಗ್ಯ ಅಂತ ಹೇಳ್ತಾರೆ. ಅನ್ನಭಾಗ್ಯ ಯೋಜನೆಯಲ್ಲಿ ಕಳ್ಸಲ ಅವರ ನಾಯಕರು ಹೇಳಿದಾಗೆ 10 ಕೆಜಿ ಅಕ್ಕಿಯನ್ನ ನಾವು ಎಕ್ಸ್ಟ್ರಾ ಕೊಡ್ತೇವೆ ಅಂತ ಹೇಳಿದ್ರು. 1 ಕೆಜಿಯನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ. ಇದನ್ನ ಜನರು ತಿಳ್ಕೊಳ್ಬೇಕು. ಏನು ಮೋದಿಯವರು ಕೇಂದ್ರದಿಂದ ಕಳಿಸುವಂತ 5 ಕೆಜಿ ಅಕ್ಕಿ ಅದನ್ನೇ ಈಗಲೂ ಕೊಡ್ತಾ ಇರುವಂಥದ್ದು. ಅದ್ರ ಜೊತೆಗೆ 1 ಕೆಜಿಯನ್ನು ಅವರಿಗೆ ಸೇರಿಸ್ಲಿಕ್ಕೆ ಆಗ್ಲಿಲ್ಲ ಅಕ್ಕಿನ. ಈ ತರ ಬೇರೆ ಬೇರೆ ಯೋಜನೆಗಳು, ನಿರುದ್ಯೋಗಿ ಯುವಕರಿಗೆ ಒಂದಷ್ಟು ಇದು ಕೊಡ್ತೇವೆ ಅಂತ ಹೇಳಿದ್ರು, ಅದನ್ನು ಏನು ಕೊಡ್ಲಿಕ್ಕೆ ಆಗ್ಲಿಲ್ಲ. ಈಗ ಬಸ್ನಲ್ಲಿ ಪ್ರಯಾಣ ಒಂದಷ್ಟು ಮಹಿಳೆಯರಿಗೆ ಒಳ್ಳೇದಾಗಿದೆ, ಅದು ಏನು ಹೇಳುವಂತ ಇಲ್ಲ. ಆದ್ರೆ ಅದರಿಂದ ಸಮಸ್ಯೆಗಳೆಷ್ಟೇ ಆಗಿದೆ ಅದನ್ನು ನಾವು ನೋಡುವಂಥದ್ದು. ಯಾಕೆಂದ್ರೆ ಈಗಾಗಲೇ ಸಾರಿಗೆ ಇಲಾಖೆ ತುಂಬಾ ನಷ್ಟದಲ್ಲಿದೆ. ವಯಸ್ಸಾದ ನಾಗರಿಕರು, ಶಾಲೆಗೆ ಹೋಗುವಂತ ವಿದ್ಯಾರ್ಥಿಗಳಿಗೆ ಆ ಸಂದರ್ಭದಲ್ಲಿ ಬಸ್ಸಿನಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಯಾಕೆಂದ್ರೆ ಒಂದಷ್ಟು ಬಸ್ಸುಗಳ ಸಂಖ್ಯೆನ ಹೆಚ್ಚು ಮಾಡಬೇಕಿತ್ತು. ಆ ಬಸ್ಸುಗಳ ನಿರ್ವಹಣೆನೇ ಇಲ್ಲ, ಬಸ್ಸುಗಳು ಹೋದಲ್ಲೆಲ್ಲ ನಿಲ್ಲುವಂಥದ್ದು. ಈ ರೀತಿಯಾಗಿ ವ್ಯವಸ್ಥೆಗಳಾಗ್ತಾ ಇದೆ. ಮತ್ತೆ ನಿಜವಾದ ಚಿತ್ರಣ ಅಂದ್ರೆ ರಾಜ್ಯವನ್ನ ಮತ್ತೊಂದ್ಸಲ ಸಾಲದ ದವಡೆಗೆ ದೂಡುವಂತದನ್ನ ಈ ಗ್ಯಾರಂಟಿಗಳಿಗೆ ಹಣ ಕೊಡೋಕೆ ಹೋಗಿ ರಾಜ್ಯವನ್ನು ಮತ್ತೊಂದ್ಸಲ ಸಾಲಗಾರ ರಾಜ್ಯವಾಗಿ ಮಾಡಿರುವಂಥದ್ದು ಅವರ ಗ್ಯಾರಂಟಿ. ಆದ್ರೆ ಮೋದಿಜಿಯವರು ಈಗ ನೋಡಿ, ಒಂದು ಅವರ ಕೆಲವು ವಿಶ್ವಕರ್ಮ ಯೋಜನೆ, ಯಾವುದೇ ಒಂದು ಪಾರಂಪರಿಕವಾಗಿ ಹಿಂದಿನಿಂದ ಅವರವರ ಕಸಬನ್ನು ಮಾಡ್ಕೊಂಡು ಬರ್ತಾರೆ, ಅದನ್ನೇ ಅವ್ರಿಗೆ ಉತ್ತೇಜಿಸ್ಲಿಕ್ಕಾಗಿ ಅವರಿಗೆ ಒಂದಷ್ಟು ಅನುದಾನವನ್ನು ಕೊಡ್ತಾರೆ ಕೇಂದ್ರದಿಂದ. ಹಾಗೆ ಈಗ ಬೀದಿ ಬದಿ ಏನು ವ್ಯಾಪಾರಸ್ಥಿದ್ದಾರೆ ಅವರಿಗೆ ಯಾವುದೇ ರೀತಿ ಅವರಿಗೆ ಮೊದಲು ಯಾರು ಅವ್ರನ್ನ ನಂಬ್ತಾ ಇರ್ಲಿಲ್ಲ, ಅವರಿಗೆ ಸಾಲ ಕೊಡ್ಲಿಕ್ಕೆ ಮುಂದೆ ಬರ್ತಿರ್ಲಿಲ್ಲ. ಆದ್ರೆ ಕೇಂದ್ರ ಸರ್ಕಾರ ಮುದ್ರಾ ಯೋಜನೆ ಅಡಿಯಲ್ಲಿ ಮತ್ತೆ ಈ ತರ ಬೇರೆ ಬೇರೆ ಯೋಜನೆಗಳಲ್ಲಿ ಒಂದಷ್ಟು ಯಾವುದೇ ಶ್ಯೂರಿಟಿಗಳಿಲ್ಲದೆ ಸಾಲ ಕೊಡುವ ಮುಖಾಂತರ ಅವರನ್ನು ಸಹ ಸ್ವಾವಲಂಬಿಗಳನ್ನಾಗಿ ಮಾಡುವಂಥದ್ದು ಮಾಡ್ತಿದ್ದಾರೆ. ಇದೆಲ್ಲ ಕೇಂದ್ರದ ಗ್ಯಾರಂಟಿಗಳು. ನಾವು ಈಗ ಸಾಮಾನ್ಯ ಜನರ ಬಗ್ಗೆ ನೋಡ್ಕೊಳ್ಳುವ ಜಿಲ್ಲೆಯಲ್ಲೇ ನೋಡಿದ್ರೆ ವಿದ್ಯುದೀಕರಣ ಎಷ್ಟೋ ವರ್ಷದ ಕನಸುಗಳು ತುಂಬಾ ಜನರಿಗೆ ಒಂದು ನಮ್ಮ ಬೆಟ್ಟ ಗುಡ್ಡ ಪ್ರದೇಶ ಆಗಿರೋದ್ರಿಂದ ಸುಮಾರು ಅರ್ಧ ಕಿಲೋಮೀಟರ್, ಒಂದೊಂದು ಕಿಲೋಮೀಟರ್ ಒಂದೊಂದು ಮನೆ ಇದ್ರೂ ಸಹ ಉಚಿತವಾಗಿ ಕಂಬ ಹಾಕಿ ವಿದ್ಯುತ್ ಸಂಪರ್ಕ ಕೊಟ್ಟಿದ್ದಾರೆ. ಹಿಂದೆ ಇದ್ರದ್ದು ಏನು ಕೊರೋನಾ ಸಂದರ್ಭದಲ್ಲಿ ವ್ಯಾಕ್ಸಿನೇಷನ್ ಏನಾದರೂ ನಮ್ಮ ಮೋದಿಯವರು ಇಲ್ಲದೆ ಬೇರೆ ಯಾರಾದರೂ ಆ ಸಂದರ್ಭದಲ್ಲಿ ದೇಶದಲ್ಲಿ ಆಡಳಿತ ಇದ್ರೆ ಜನರ ಪರಿಸ್ಥಿತಿ ಏನಾಗ್ತಿತ್ತು ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿದೆ. ಮೊದಲಿಗೆ ಈಗಿದು ಬೇಕಿತ್ತ ಅಂದ್ರೆ ಏನು, ಅಲ್ಲಿ ಈ ಸರ್ಕಾರ ವ್ಯಾಕ್ಸಿನೇಷನ್ ಮಾಡಿದಾಗ ಇವ್ರು ಹೀಯಾಳಿಸ್ತಿದ್ರು, ಇದು ಅವಶ್ಯಕತೆ ಇಲ್ಲ, ಇದು ಸುಮ್ಮನೆ ಏನೋ ಗ್ಲೂಕೋಸ್ ವಾಟರ್ನ ಕೊಡ್ತಾರೆ, ಈ ಥರ ಅಪಪ್ರಚಾರ. ಆದ್ರೆ ಅದು ಯಾವಾಗ ಅದರ ಎಫೆಕ್ಟ್ ನಿಜವಾಗಿದೆ ಅಂತೇಳಿ ಗೊತ್ತಾಯ್ತು, ಆಗ ಇದೇ ಕಾಂಗ್ರೆಸ್ನವರು ಮತ್ತೆ ಹೋರಾಟ ಮಾಡಕ್ ಶುರು ಮಾಡಿದ್ರು, ಎಲ್ರಿಗೂ ಇದು ಕೊಡ್ತಾ ಇಲ್ಲ ನೀವು, ಎಲ್ರಿಗೂ ತಲುಪ್ಸಕ್ ಆಗ್ತಾ ಇಲ್ಲ ಅಂತೇಳಿ. ಈ ರೀತಿಯಲ್ಲಿ ಒಂದು ರೀತಿಯಲ್ಲಿ ಅವ್ರು ಏನು ಅಂದ್ರೆ ಅವರು ನಿಜವಾಗಿ ದೇಶದ ಜನರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡೋದಿಲ್ಲ, ಬೇರೆ ಕೇವಲ ಅಧಿಕಾರಕ್ಕಾಗಿ ಏನೇನ್ ಮಾಡ್ಬೇಕು ಅದನ್ನ ಮಾಡ್ತಿದ್ದಾರೆ. ಅದನ್ನ ಜನರು ಅರ್ಥಕೊಂಡಿದ್ದಾರೆ. ಇದರ ಪರಿಣಾಮ ಖಂಡಿತವಾಗಿ ಈ ಚುನಾವಣೆಯಲ್ಲಿ ಬೀರ್ತದೆ, ನಮಗೆ ಪರವಾಗ್ತದೆ.
ಸರ್, ಹಾಗೆ ಈಗ ಕೊಡಗಿನ ಮಟ್ಟಿಗೆ ಕೂಡ ಒಂದಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಈಗಾಗಲೇ ಮುಖ್ಯವಾಗಿ ನೋಡೋದಾದ್ರೆ ರಸ್ತೆ ಬೇಕಾಗಿದೆ, ಮತ್ತೆ ಈ ತರದ ಒಂದು ಬೇಸಿಗೆ ಕಾಲದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ಕಾಣಿಸ್ತಾ ಇದೆ. ಅದರ ಜೊತೆಗೆ ಅಭಿವೃದ್ಧಿಯ ಮತ್ತೊಂದು ಹಂತ ಅಂತ ಹೇಳಿದ್ರೆ ರೈಲ್ವೆ ಯೋಜನೆ ಕೂಡ ಬಹಳಷ್ಟು ವರ್ಷಗಳಿಂದ ಹೇಳ್ತಾ ಇದ್ದಾರೆ, ಸರ್ವೆ ಕೂಡ ಆಗಿದೆ, ಇವಾಗ ಆಗುತ್ತೆ ಅಂತ ಹೇಳುವಂತದ್ದು ಕೂಡ ಅಲ್ಲಿಗೆ ನಿಂತಿದೆ. ಮುಂದಿನ ದಿನಗಳಲ್ಲಿ ಈ ಯೋಜನೆ ಬಗ್ಗೆ ಏನಾದ್ರು ನಮ್ಮ ಮುಂದಿನ ಸಂಸದರಿಗೆ ಮಾಹಿತಿ ಕೊಡುವಂತ ಕೆಲಸ ಆಗುತ್ತಾ ಹೇಗೆ?
ಅಲ್ಲ, ಖಂಡಿತವಾಗಿ ಈಗ ಇವತ್ತಿನ ಈ ಪರಿಸ್ಥಿತಿಯಲ್ಲಿ ಒಂದು ರೀತಿಯಲ್ಲಿ ಸಾರಿಗೆ ವ್ಯವಸ್ಥೆ ಅತ್ಯಂತ ಉತ್ತಮ, ಅಂದ್ರೆ ಅಭಿವೃದ್ಧಿಗೆ ಅದು ಪೂರಕ ಆಗಿರುವಂಥದ್ದು. ಈಗಾಗಲೇ ಹಿಂದಿನ ನಮ್ಮ ಸಂಸದರು ಈಗ ಬೆಂಗಳೂರು ಮೈಸೂರಿಗೆ ನಾವು ನೋಡಿರ್ಬೋದು, ನಾವು ಬೆಂಗಳೂರಿಗೆ ಮೊದಲೆಲ್ಲ ಹೋಗ್ಬೇಕಾದ್ರೆ ಕನಿಷ್ಠ 6 ಗಂಟೆಗಳು ಬೇಕಿತ್ತು, ಈಗ 3.5 ಗಂಟೆಯಲ್ಲಿ ನಾವು ಬೆಂಗಳೂರು ತಲುಪ್ತೇವೆ. ಈಗಾಗಲೇ ಚತುಷ್ಪಥ ರಸ್ತೆ ಮೈಸೂರಿಂದ ಕುಶಾಲನಗರದವರೆಗೆ ಬರುವಂಥದ್ದು ಈಗಾಗಲೇ ಕೆಲಸ ಆರಂಭ ಆಗಿದೆ, ಲ್ಯಾಂಡ್ ಅಕ್ವೈರ್ ಆಗ್ತಾ ಇದೆ, ಮತ್ತೆ ಅದರ ಕಾಮಗಾರಿ ಶುರುವಾಗಿದೆ. ಮತ್ತೆ ಇದನ್ನು ಪೂರ್ತಿ ಮಂಗಳೂರುವರೆಗೂ ವಿಸ್ತರಣೆ ಮಾಡುವಂಥದ್ದು ಯೋಜನೆಯಲ್ಲಿ ಇರೋದ್ರಿಂದ ಇದು ಒಂದು ಪೂರಕವಾಗಿ ಆ ಅಭಿವೃದ್ಧಿ ಆಗ್ತಾ ಇದೆ. ರೈಲ್ವೆ ಅಷ್ಟೇ, ರೈಲ್ವೆಯನ್ನ ಜಿಲ್ಲೆಯಲ್ಲಿ ಒಳಗೆ ತಗೊಂಡೋಗ್ಲಿ ಸ್ವಲ್ಪ ಸಮಸ್ಯೆ ಆದರೂ ಕುಶಾಲನಗರಕ್ಕೆ ಬಂದು ಹಾಸನ ಲಿಂಕ್ ಮಾಡಬೇಕು ಅಂತ ಹೇಳುವಂಥದ್ದು ಇದ್ರ ಬಗ್ಗೆ ಎರಡೆರಡು ಬಾರಿ ಸರ್ವೆಗೆ ನಮ್ಮ ಹಿಂದಿನ ಸಂಸದರು ಸಹ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಸರ್ವೇನೂ ಆಗಿದೆ, ಅದರ DPR ಆಗಿದೆ. ಆದರೆ ಅದನ್ನ ಮುಂದಕ್ಕೆ ಬರುವಂಥವ್ರು ಈಗ ನಾವು ಖಂಡಿತವಾಗಿಯೂ ಯದುವೀರ್ ಅವರ ಗಮನಕ್ಕೂ ತರ್ತೇವೆ. ಅದ್ರ ಜೊತೆ ಜೊತೆಯಲ್ಲಿ ಏನು ಅಂದ್ರೆ ಒಂದಷ್ಟು ಪರಿಸರಕ್ಕೂ ತೊಂದರೆ ಆಗ್ಬಾರ್ದು ಅಂತ ಹೇಳುವಂಥದ್ದು ಕೊಡಗಿನ ಜನತೆಯ ಕಾಳಜಿ ಇದೆ. ಆದ್ರಿಂದ ಅದನ್ನು ಗಮನದಲ್ಲಿಟ್ಕೊಂಡು ಪರಿಸರಕ್ಕೆ ಪೂರಕವಾಗಿ ಯಾವ ರೀತಿಯಲ್ಲಿ ಕೊಡಗಿನ ಒಳಗೆ ಬಂದ್ರೆ ಪರಿಸರ ಹಾಳಾಗ್ತದೆ ಅಂತ ಹೇಳೋ ದೃಷ್ಟಿಯಿಂದ ಕೊಡಗಿನ ಗಡಿವರೆಗಾದ್ರೂ ಬರಬೇಕು ಅಂತ ಒಂದು ಪ್ರಯತ್ನ ಆಗ್ತಾ ಇದೆ. ಅದು ಖಂಡಿತವಾಗಿ ಈ ಬಾರಿ ಅಂತೂ ಮಾಡ್ತಾರೆ ಅವರು. ಈಗಾಗಲೇ ನಾವು ಅಭ್ಯರ್ಥಿಗಳ ಗಮನಕ್ಕೆ ತಂದಿದ್ದೇವೆ. ಅವರು ಜಿಲ್ಲೆಯ ಬಗ್ಗೆ ತುಂಬಾ ಸಲ ಬಂದು ಹೋಗಿ ಅನುಭವ ಇರೋದ್ರಿಂದ ಮತ್ತೊಂದು ವಿಚಾರವನ್ನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಸುಮ್ಮನೆ ಇನ್ನೊಂದು ಅಪಪ್ರಚಾರ ಏನು ಅಂದ್ರೆ, ಇವ್ರು ಮಹಾರಾಜರು ಏನು ಸಾಮಾನ್ಯ ಜನರ ಕೈಗೆ ಸಿಗ್ತಾರಾ, ನಾವು ಅವ್ರನ್ನ ಸಂಪರ್ಕ ಮಾಡೋದು ಹೇಗೆ ಅಂತೇಳಿ. ಖಂಡಿತವಾಗಿ ಆ ಭಾವನೆ ಬೇಡ. ಇವರು ಸಂಸದರಾಗಿ ಈಗಾಗಲೇ ಹೇಳಿದ್ದಾರೆ, ಕೊಡಗಿನಲ್ಲಿ ಮತ್ತು ಮೈಸೂರಿನಲ್ಲಿ 2 ಕಚೇರಿಗಳನ್ನ ತೆರಿತೇನೆ, ಯಾವಾಗ ಯಾರು ಬೇಕಿರೋ ಬರ್ಬೋದು ಅಂತೇಳಿ. ಈಗಾಗಲೇ ಪ್ರಚಾರಕ್ಕೆ ಬಂದ ಸಂದರ್ಭದಲ್ಲಿ ನೋಡಿದ್ದೇವೆ, ಅವರೆಲ್ಲ ಸಾಮಾನ್ಯ ಜನರ ಜೊತೆನೇ ಬೆರೀತಾರೆ, ಊಟಗಳನ್ನ ಜನರ ಜೊತೆನೇ ಮಾಡ್ತಾರೆ. ಕಾಫಿ ಟೀ ಕುಡಿಯುವಾಗ ಒಂದು ಸಾಧಾರಣ ಸಾಮಾನ್ಯ ಹೋಟೆಲ್ಗಳಲ್ಲಿ ಹೋಗಿ ಕಾಫಿ ಕುಡಿತಾರೆ, ಎಳನೀರನ್ನ ಜನರ ಜೊತೆ ಕುಡಿತಾರೆ. ಇದೆಲ್ಲವೂ ಏನು ಅಂದ್ರೆ ಅವರ ಇದನ್ನ ನಡವಳಿಕೆ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು ಈಗಲೇ ಜನರಿಗೆ ಗೊತ್ತಾಗಿದೆ. ಸಾಮಾನ್ಯ ಜನರಿಗೆ ಸಾಮಾನ್ಯರಾಗಿ ಸಿಗ್ತಾರೆ. ಅದರಿಂದ ಖಂಡಿತವಾಗಿ ಜಿಲ್ಲೆಯ ಅಭಿವೃದ್ಧಿಗೆ ಪೂರಕ ಆಗ್ತದೆ ಇದು. ಅವರು ಜನರಿಗೆ ಸಿಗ್ತಾರೆ ಅಂತ ಹೇಳುವಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಕೊನೆಯದಾಗಿ ಇನ್ನೇನು ಕೆಲವೇ ದಿನದಲ್ಲಿ ಚುನಾವಣೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ನೋಡ್ತಿರುವಂತಹ ಸರ್ವ ನಮ್ಮ ವೀಕ್ಷಕರೇನಿದ್ದಾರೆ ಅವ್ರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ನಾನು ವೀಕ್ಷಕರಿಗೆ ಹೇಳುವಂಥದ್ದು ಒಂದೇ, ಕೊಡಗಿನ ಜನರು ಪ್ರಜ್ಞಾವಂತರಿದ್ದಾರೆ, ವಿಷಯಗಳನ್ನ ಅರ್ಥಕೊಂಡು ಮತದಾನ ಮಾಡೋರಿದ್ದಾರೆ. ತಾವುಗಳು, ನಾನು ಯಾವುದೇ ಪಕ್ಷನೂ ಹೇಳೋದಿಲ್ಲ, ನೀವುಗಳು ಯಾವುದೇ ಆಮಿಷಕ್ಕೆ ಒಳಗಾಗಿ ಮತದಾನ ಮಾಡಬೇಡಿ. ನಿಜವಾಗಿ ನೀವು ಒಂದಷ್ಟು ಚಿಂತನೆ ಮಾಡಿ ದೇಶದ ಅಭಿವೃದ್ಧಿಯಲ್ಲಿ ಇಲ್ಲಿವರೆಗೆ ಆಗಿರುವಂಥ ಬೆಳವಣಿಗೆಗಳು, ಬದಲಾವಣೆಗಳು, ರಾಜ್ಯದಲ್ಲಿ ಆಗ್ತಿರುವಂಥ ವ್ಯವಸ್ಥೆಗಳು, ಇದೆಲ್ಲವನ್ನ ತಾವುಗಳು ಒಂದಷ್ಟು ಒಂದ್ಸಲ ನಿಮ್ಮಲ್ಲೇ ಪರಾಮರ್ಶೆ ಮಾಡಿಕೊಂಡು ಮತದಾನ ಮಾಡಿ. ಅಂದ್ರೆ ದೇಶಕ್ಕೆ ಪೂರಕ ಆಗುವಂತ ಅಭ್ಯರ್ಥಿ ಯಾರು ಅಂತ ಹೇಳುವಂಥದ್ದನ್ನ ನೀವು ಚಿಂತನೆ ಮಾಡಿ ಮತದಾನ ಮಾಡಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಕೊಡಗಿನ ಸಮಸ್ತ ಜನರಲ್ಲಿ ಈ ವಿನಯ ಕಳಕಳಿಯಿಂದ ವಿನಂತಿಸಿಕೊಳ್ಳುವುದೇನೆಂದ್ರೆ, ಈ ಬಾರಿ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಯವರು 400ಕ್ಕಿಂತ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರ ಸರ್ಕಾರ ರಚನೆ ಆಗುವಂತ ಒಂದು ಸಂದರ್ಭದಲ್ಲಿ ಕೊಡಗು ಮತ್ತು ಮೈಸೂರು ಕ್ಷೇತ್ರದ ಅಭ್ಯರ್ಥಿಗಳಂತ ಸನ್ಮಾನ್ಯ ಯದುವೀರ್ ಅವರನ್ನು ಸಹ ತಾವುಗಳು ಹೆಚ್ಚಿನ ಅಂತರದಿಂದ ಅವರಿಗೆ ಮತದಾನ ಮಾಡುವ ಮುಖಾಂತರ ಅವರ ನಂಬರ್ 1ನೇ ನಂಬರಲ್ಲೇ ಕಮಲ ಗುರುತಿನಲ್ಲಿ ಅವರ ಹೆಸರಿರ್ತದೆ. ಆ ಹೆಸರಿನ ಮುಂದೆ ತಾವುಗಳು ತಮ್ಮ ಮತದಾನವನ್ನ ಮಾಡುವುದರ ಮುಖಾಂತರ ಕೊಡಗಿನ ಅಭಿವೃದ್ಧಿಗೆ ತಾವುಗಳು ಸಂಪೂರ್ಣ ಸಹಕಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ.
ಸರ್, ಇದುವರೆಗೆ ನಮ್ಮ ಕಾರ್ಯಕ್ರಮದಲ್ಲಿ ಇದ್ದು ಯಾವ ರೀತಿ ಈ ಚುನಾವಣೆ ಪ್ರಚಾರ ಕಾರ್ಯ ನಡೀತಾ ಇದೆ, ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳಿಗೆ ಪೂರಕವಾಗಿದೆ ಮತ್ತೆ ಏನೇನು ಯೋಜನೆಗಳನ್ನ ಹಾಕೊಂಡಿದೆ ಎಲ್ಲದರ ಬಗ್ಗೆ ನಮಗೆ ಸಮಗ್ರ ಮಾಹಿತಿಯನ್ನು ಕೊಡ್ತೀರಿ ಸರ್. ಧನ್ಯವಾದಗಳು.
ತಮಗೂ ಅಷ್ಟೇ, ತಾವು ಈ ಒಂದು ವಿಚಾರವನ್ನ ಜನರ ಮುಂದೆ ಇಡ್ಲಿಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾಗಿ ನಿಮಗೂ ಸಮಸ್ತ ವೀಕ್ಷಕರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಚುನಾವಣಾ ವಿಶೇಷ ಕಾರ್ಯಕ್ರಮ ಲೋಕಸಮರ ಕೈ ಕಮಲ ಫೈಟ್. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಕಾವೇರಿ ನಾಡಿನ ಸಮಗ್ರ ಸುದ್ದಿಗಾಗಿ ನೋಡ್ತಾ ಇರಿ KODAGU CHANNEL.